Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪಾಲು ಮಾಡಿ ಸರ್ಕಾರ ಕೇಳಿ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ರೈತರ ಹೋರಾಟ ಯಶಸ್ವಿಯಾಗಲಿ, ರೈತರ ಹೋರಾಟ ಯಶಸ್ವಿಯಾಗಲಿ.
ಸರ್, ಕಳೆದ 2010ರಿಂದಲೂ ಮಿತ್ತಾಲ್ ಬ್ರಾಹ್ಮಣಿ ಮತ್ತು NMDC ಕೈಗಾರಿಕೆಗೆ ಭೂಬೆಲೆ ವಂಚನೆ ವಿಚಾರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ ಭೂಸಂತ್ರಸ್ತರ ಹೋರಾಟ ಸಮಿತಿ. ಅದ್ರ ಭಾಗವಾಗಿ ಬೆಂಗಳೂರು ರೈತರ ಚಲೋ ಆಗಿದೆ. Ballari ಹಲವಾರು ಸಾರಿ Ballari ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆಗಳು ನಡೆದಿವೆ. ಮತ್ತು ಆ ವಿಚಾರದ ನಂತರ ಹಲವಾರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಗಳು ಕುಡತಿನಿ ಗ್ರಾಮದಲ್ಲಿ ನಡೆದಿವೆ. ಅದ್ರ ಭಾಗವಾಗಿ ದಿನಾಂಕ ಏನು 22 2022 ಡಿಸೆಂಬರ್ 12ನೇ ತಿಂಗಳಲ್ಲಿ 18ನೇ ತಾರೀಕಲ್ಲಿ ಕುಡತಿನಿ ಗ್ರಾಮದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಸೂಕ್ತ ಭೂಬೆಲೆಗೆ ಏನು ವಂಚಕ ಭೂಬೆಲೆ ಸರಿಪಡಿಸಿ ಸೂಕ್ತ ಭೂಬೆಲೆಗೆ ಒತ್ತಾಯಿಸಿ ಮತ್ತು ನಿರುದ್ಯೋಗ ಭತ್ಯೆಗೆ ಒತ್ತಾಯಿಸಿ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟ ಆರಂಭ ಆದಾಗಿನಿಂದನೂ ಹಲವಾರು ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ಈ ಹೋರಾಟದ ಕುರಿತು ಒಂದು ಸಾರಿ 3 ಸಾರಿ ಮಾತುಕತೆ ಕರೆದಿದ್ದಾರೆ.
ಬಾಬು,
ಒಂದು ತಮ್ಮ ನಿವಾಸದಲ್ಲಿ, ಕೃಷ್ಣಾದಲ್ಲಿ ನಿವಾಸದಲ್ಲಿ ನಿವಾಸದಲ್ಲಿ ಕರೆದು ಮೌಖಿಕವಾಗಿ ಮೊದಲೇ ಸಾರಿ ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತಾಡಿದ್ರು.
2 ನಿಮಿಷ, 2 ನಿಮಿಷ.
ನಾವು ಸೂಕ್ತವಾದ ನ್ಯಾಯ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಮತ್ತು ಎರಡನೇ ಸಾರಿ ಏನು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಅವರು ಮಾನ್ಯ ಮುಖ್ಯಮಂತ್ರಿಯವರು ಕರೆದಿದ್ದರು. ಮತ್ತು ಅವತ್ತಿನ ದಿನ ಸಂಬಂಧಪಟ್ಟ ಬೃಹತ್ ಕೈಗಾರಿಕಾ ಸಚಿವರು ಹಾಗೂ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಇದ್ದರು. ಅವತ್ತೂ ನಮಗೆ ಕೂಡಲೇ ಇನ್ನೊಂದು 3-4 ತಿಂಗಳಲ್ಲಿ ಮಾತುಕತೆ ಕರೆದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದರು. ಅದಾದರೆ ಆ ವಿಳಂಬ ಧೋರಣೆಯನ್ನು ವಿರೋಧಿಸಿ ನಾವು ಹಲವಾರು ರೈತರ ಸಮಾವೇಶಗಳನ್ನು ಮಾಡಿದ್ವಿ ಮತ್ತು ಹಲವಾರು ರಸ್ತೆ ತಡೆ ಕಾರ್ಯಕ್ರಮಗಳನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಅದಲ್ಲದೆ ಕುಡತಿನಿ ಹರತಾಳ ಮೂಲಕ ಕುಡತಿನಿ ಬಂದನು ಮಾಡಿ ಸರ್ಕಾರಕ್ಕೆ ಗಮನ ಸೆಳೆಯುವ ಹೋರಾಟಗಳನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಅದಲ್ಲದೆ ನಾವು ಹಲವಾರು ಪತ್ರ ಚಳವಳಿಗಳನ್ನು ಮಾಡಿದ್ದೀವಿ. ಏನೋ ಮಾನ್ಯ ನ್ಯಾಯಾಲಯಗಳಿಗೆ ಹಾಗೂ ಸಂಬಂಧಪಟ್ಟ KIADB ದಾವಣಗೆರೆಗೆ ಮತ್ತು KIADB ಬೆಂಗಳೂರಿಗೆ ನಾವು ಪತ್ರ ಚಳವಳಿಗಳನ್ನು ನಿರಂತರವಾಗಿ ಕಳೆದ 1150 ದಿನಗಳಿಂದಲೂ ನಾವು ನಿರಂತರವಾಗಿ ಚಳವಳಿಯನ್ನು ಮಾಡ್ತಾನೆ ಬರ್ತಾ ಇದ್ದೀವಿ. ಆದ್ರೂ ಇಷ್ಟೆಲ್ಲ ಇದರೆಲ್ಲ ಮಧ್ಯೆ ಹಲವಾರು ಸಾರಿ ಗ್ರಾಮೀಣ ಕೈಗಾರಿಕೆಗೆ ಪರಿಸರ ಆಲನ ಸಭೆ ನಡೆದಿದ್ದಾವೆ, ಅದನ್ನು ವಿರೋಧ ಮಾಡಿದ್ದೀವಿ. ಮತ್ತು ಅದಲ್ಲದೆ 2 ಸಾರಿ ಮಿತ್ತಾಲ್ ಕೈಗಾರಿಕೆ ವ್ಯಾಪ್ತಿಯಲ್ಲಿ, ಉದ್ದೇಶಿತ ಮಿತ್ತಾಲ್ ಕೈಗಾರಿಕೆ ವ್ಯಾಪ್ತಿಯಲ್ಲಿ ಜಿಂದಾಲ್ ಕೈಗಾರಿಕೆಗೆ ಅವಕಾಶ ಮಾಡಲು 2 ಪರಿಸರ ಆಲನ ಸಭೆಗಳನ್ನು ನಾವು ಈಗ ಉದ್ದೇಶಿತ ಮಿತ್ತಾಲ್ ಕೈಗಾರಿಕೆ ಭೂಮಿಯಲ್ಲಿ ಯಾವುದೇ ಸಣ್ಣ ಕೈಗಾರಿಕೆಗೆ ಅವಕಾಶ ಕೊಡಬಾರ್ದು, ನಮ್ಮ ಭೂ ಬೆಲೆಯನ್ನು ನಿಗದಿ ಮಾಡೋವರೆಗೂ, ಸರ್ಕಾರ ಘೋಷಣೆ ಮಾಡೋವರೆಗೂ ಯಾವುದೇ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬಾರ್ದು ಅನ್ನೋದು ಮೇಜರ್.
ಸರ್, ಇವತ್ತೇನು ಮಾಡ್ತೀವಿ ಸರ್? ಇವತ್ತು ಪ್ರೊಟೆಸ್ಟ್ ಮಾಡಿ.
ಸರ್, ಇವತ್ತು ಏನು ಸರ್ಕಾರ, ಮಾನ್ಯ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ 200 ಎಕರೆ ಜಿಂದಾಲಿಗೆ ಹಂಚಿಕೆ ಮಾಡಲು ಹುನ್ನಾರ ನಡೆಸ್ತಾ ಇದ್ದಾವೆ. ಅದಕ್ಕೆ ಸೂಕ್ತ ಭದ್ರತೆ ಕೊಡಬೇಕಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆಗೆ KDB ಅವರು ಒಂದು ಅರ್ಜಿಗಳನ್ನು ಕಳಿಸ್ತಕ್ಕಂಥ ಸನ್ನಿವೇಶಗಳು ನಡೆದಿದ್ದಾವೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ನಾವು ಇವತ್ತು ಅದನ್ನು ವಿರೋಧಿಸಿ ಇವತ್ತು ನೀವು ನಮಗೆ ಸೂಕ್ತವಾದ ಭೂಬೆಲೆ ನಿಗದಿ ಮಾಡೋವರೆಗೂ ಯಾವುದೇ ಕೈಗಾರಿಕೆಗಳನ್ನು ಮಾಡಬಾರ್ದು. ಒಂದು ವೇಳೆ ಮಾಡಿದ್ದೇ ಆದರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಉಗ್ರ ಹೋರಾಟಕ್ಕೆ ಹೋಗ್ತೀವಿ ಅನ್ನೋ ಒಂದು ಸಂದೇಶಕ್ಕೆ ನಾವು ಇವತ್ತು ಸೇರಿ ಮನವಿ ಪತ್ರ ಕೊಡ್ತಾ ಇದ್ದೀವಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.